ಹಲೋ ಫ್ರೆಂಡ್ಸ್, ನನ್ನ ಚಾನಲ್ ಸಬ್ಸ್ಕ್ರೈಬರ್ ಒಬ್ಬರು ಕ್ರ್ಯಾಕ್ಡ್ ನಿಪ್ಪಲ್ಸ್ ಬಗ್ಗೆ ಆ, ಮಾಹಿತಿ ಕೊಡಿ ಅಂತ ಕೇಳಿದರು. ಸೊ ನಿಮಗಾಗಿ ಈ ವಿಡಿಯೋ. ಏನಿದೆ ಕ್ರ್ಯಾಕ್ಡ್ ನಿಪ್ಪಲ್ಸ್? ಆ್ಯಕ್ಚುಲಿ ಈ ಮೊದಲು ನಾನೊಂದು ವಿಡಿಯೋ ಮಾಡಿದ್ದೆ, ತಮ್ಮ ಅಂದರೆ ಬ್ರೆಸ್ಟ್ ಫೀಡಿಂಗ್ ಆಗಿ ಹೆಂಗೆ ಪ್ರಿಪೇರ್ ಆಗಬೇಕು ಅಂತೇಳಿ. ಅಂದರೆ ತಾವು ಪ್ರೆಗ್ನೆನ್ಸಿ ಇದ್ದಾಗಲೇ ನೆಕ್ಸ್ಟು ಪಾಪುಗೆ ಹಾಲು ಕುಡಿಸೋಕ್ಕೆ ತಾವು ಯಾವ ರೀತಿ ತಯಾರಿ ಮಾಡಬೇಕಂತ ತನ್ನ ನಾನು ಡೀಟೇಲ್ ಆಗಿ ಆ ವಿಡಿಯೋದಲ್ಲಿ ಹೇಳಿದ್ದೇನೆ, ನನ್ನ ಚಾನಲ್ ಇದೆ, ತಾವು ಅದನ್ನು ಇನ್ನೊಂದು ಸಲ ನೋಡೋಕೆ ನಾನು ವಿನಂತಿ ಮಾಡ್ಕೊತೀನಿ. ನಾನು ಈ ಮೊದಲು ಈ ವಿಡಿಯೋದಲ್ಲಿ ಹೇಳ್ದಂಗೆ ತಾವು ಪ್ರೆಗ್ನೆನ್ಸಿ ಆದ ತಕ್ಷಣವೇ ತಮ್ಮ ಬ್ರೆಸ್ಟ್ಗಳನ್ನು ಎಕ್ಸಾಮಿನ್ ಮಾಡಿಕೊಂಡು ಫ್ಲ್ಯಾಟ್ ನಿಪ್ಪಲ್ ಇದೆಯಾ, ಅಲ್ಲಿ ಏನಾದರೂ ಸಣ್ಣ ಸಣ್ಣ ಗಾಯಗಳಾಗಿದೆಯಾ, ಅಥವಾ ಇನ್ವರ್ಟೆಡ್ ನಿಪ್ಪಲ್ ಅಂತೀವಿ, ಅಂದರೆ ನಿಪ್ಪಲ್ ಒಳಗಡೆ ಹೋಗ್ಬಿಟ್ಟಿರ್ತದೆ, ಆ ಥರ ಏನಾದರೂ ಸಮಸ್ಯೆ ಇದೆಯಾ ಮೊದಲೇ ನೋಡ್ಕೊಳ್ಳಿ. ಹಾಗೇನಾದರೂ ಇದ್ದರೆ ನಿಪ್ಪಲ್ ಪುಲ್ಲರ್ಸ್ ಅಂತ ಬರ್ತದೆ, ನಿಧಾನವಾಗಿ ಜೆಂಟಲ್ ಆಗಿ ಅವು ಮಸಾಜ್ ಮಾಡಿಕೊಂಡು ತಮ್ಮ ನಿಪ್ಪಲನ್ನು ಹೊರಗಡೆ ಬರತಕ್ಕಂಥವು ಮನುವರ್ಸ್ ತಮ್ಮ ವೈದ್ಯರು ತಮಗೆ ಹೇಳ್ಕೊಡ್ತಾರೆ. ಸೊ ಇದನ್ನು ಮೊದಲೇ ಮಾಡ್ಕೊಳ್ಳಿ. ಇದು ತಾವು ನೋಡ್ಕೊಂಡಿಲ್ಲ ಅಥವಾ ನೋಡ್ಕೊಂಡಾಗ್ಯೂ ಕೂಡ ಪ್ರೆಗ್ನೆನ್ಸಿ ಅಂದರೆ ಡೆಲಿವರಿ ಆದಮೇಲೆ ಕ್ರ್ಯಾಕ್ಡ್ ನಿಪ್ಪಲ್ಸ್ ಆದರೆ ಏನು ಮಾಡಬೇಕು? ಏನಿದೆ actually cracked nipples? Cracked nipples ಅಂದರೆ ಈ ನಮ್ಮ ಏರಿಯೋಲಾದ ಸುತ್ತಮುತ್ತ, ಅಂದರೆ ನಿಪ್ಪಲ್ ಸುತ್ತ ಇರತಕ್ಕಂಥ ಏರಿಯೋಲಾದಲ್ಲಿ ಅಂದರೆ ಕಪ್ಪು ಭಾಗ ಇರ್ತದಲ್ಲ, ಅದರಲ್ಲಿ ಆಗ್ತಕ್ಕಂಥ ಸಣ್ಣ ಸಣ್ಣ ಗಾಯಗಳು. ಈ ಗಾಯಗಳು ಯಾಕಾಗ್ತದೆ ಕೆಲವೊಮ್ಮೆ? ಯಾಕಂದರೆ ಅಲ್ಲಿ ಸ್ಕಿನ್ ಭಾಳ ಸ್ಮೂತ್ ಆಗಿರ್ತದೆ. ಇನ್ವರ್ಟೆಡ್ ನಿಪ್ಪಲ್ ಇದ್ದಾಗ ನಿಪ್ಪಲ್ ಒಳಗಡೆ ಹೋದಾಗ ಹೊರಗಡೆ ತರೋ ಪ್ರಯತ್ನದಲ್ಲಾಗಿರ್ಬೋದು, ಅಥವಾ ಕೆಲವೊಮ್ಮೆ ಪಾಪು ಮೇಲೆ ಮೇಲೆ ಹಾಲು ಕುಡಿಸಿದಾಗ ಆ ಪಾಪು ಕಚ್ಚೋದ್ರಿಂದ ಕೂಡ ಕ್ರ್ಯಾಕ್ ನಿಪ್ಪಲ್ಸ್ ಆಗ್ಬೋದು. ಅಥವಾ ತಾವು ಡಿಟರ್ಜೆಂಟ್ ಇರ್ತಕ್ಕಂಥ, ಅಂದರೆ ಸೋಪ್ ತುಂಬ ಸ್ಟ್ರಾಂಗ್ ಆಗಿರ್ತಕ್ಕಂಥ ಸೋಪನ್ನ ತಿಕ್ಕಿ ತಿಕ್ಕಿ ಸ್ನಾನ ಮಾಡಿದಾಗ ಕೂಡ ಈ ಥರ ಕ್ರ್ಯಾಕ್ ನಿಪ್ಪಲ್ಸ್ ಆಗಿರ್ತದೆ. ಸೊ ನಾವು ಕ್ರ್ಯಾಕ್ ನಿಪ್ಪಲ್ಸ್ಗೆ ಏನು ಮಾಡಬೇಕು? ಮೊಟ್ಟ ಮೊದಲದಾಗಿ ಸ್ವಲ್ಪ ಅಲ್ಲಿ ತೀರಾ ಕೆಂಪಾಗಿದ್ರೆ, ತಮಗೆ ಜ್ವರ ಬರ್ತಾ ಇದ್ರೆ, ತಮಗೆ ಇನ್ಫೆಕ್ಷನ್ ಆಗಿರೋ ಸಾಧ್ಯತೆ ಇರ್ತದೆ. ಹಾಗೇನಾದಿದ್ರೆ ದಯವಿಟ್ಟು ತಮ್ಮ ವೈದ್ಯರನ್ನ ಭೇಟಿಯಾಗಿ ಅವ್ರೇನಾದರೂ ಆ್ಯಂಟಿಬಯೋಟಿಕ್ಸ್ಗಳನ್ನ ಅವರು ಬರ್ಕೊಟ್ರೆ ತಗೊಳ್ರಿ. ಅದಿಲ್ಲ ಅಂದರೆ ಇನ್ಫೆಕ್ಷನ್ ಇಲ್ಲ, ಜ್ವರ ಇಲ್ಲ, ಕೇವಲ ಸಣ್ಣ ಸಣ್ಣ ಗಾಯಗಳಿದೆ ಅಂದರೆ ಕೆಲವು ಮನೆಮದ್ದು ನಾನು ಹೇಳ್ತೇನೆ. ಅಫ್ಕೋರ್ಸ್ ಅವಶ್ಯಕತೆ ಇದ್ದಾಗ ನಿಮ್ಮ ನಿಮ್ಮ ವೈದ್ಯರನ್ನ ಖಂಡಿತ ಭೇಟಿ ಮಾಡಬೇಕು. ಮೊಟ್ಟೆ ಮೊದಲನೇದಾಗಿ ಯಾವುದಾದ್ರೂ ಮಾಯಿಶ್ಚರೈಸರ್ ತಾವು ಅಪ್ಲೈ ಮಾಡ್ಬೋದು. ನಾನು ಸಿಂಪ್ಲೆಸ್ಟ್ ಮಾಯಿಶ್ಚರೈಸರ್ ಏನು ಹೇಳ್ತೀನಿ ಅಂದರೆ ಮನೆಯಲ್ಲಿ ಇರ್ತಕ್ಕಂಥ ಕೊಬ್ಬರಿ ಎಣ್ಣೆ ಅಥವಾ ಬೆಣ್ಣೆ. ಸೊ ತಾವು ಬೆಣ್ಣೆಯನ್ನು, because it is totally safe, ನೀವು ದಿನ ದಿನಕ್ಕೆ ನಾಲ್ಕರಿಂದ ಆರು ಸಲ ಹಚ್ಬೋದು. ಆ್ಯಂಡ್ ಫೀಡ್ ಮಾಡೋಕ್ಕಿಂತ ಮೊದಲು ಕೂಡ ಕೊಬ್ಬರಿ ಎಣ್ಣೆ ಆಗಲಿ ಅಥವಾ ಬೆಣ್ಣೆನ ಹಚ್ಬೋದು ಒಂದು. ಎರಡನೇದು ಲ್ಯಾನೋಲಿನ್ ಅಂತಕ್ಕಂಥ ಒಂದು ಕ್ರೀಮ್ ಸಿಗ್ತದೆ, that is also very safe for lactation. ಆ ಲ್ಯಾನೋಲಿನ್ ಕ್ರೀಮ್ನ ತಮ್ಮ ವೈದ್ಯರ ಹತ್ರ ಪ್ರಿಸ್ಕ್ರಿಪ್ಷನ್ ತಗೊಂಡು ಅದನ್ನು ಕೂಡ ತಾವು ಅಪ್ಲೈ ಮಾಡ್ಬೋದು. ಆ ನಂತರ ಸೋಪನ್ನ ಆದಷ್ಟು ಬಳಸಬೇಡಿ, ಅಂದರೆ ಸ್ವಲ್ಪ ಹಾರ್ಶ್ ಆಗಿರತಕ್ಕಂಥ ಸೋಪನ್ನ ಬಳಸಬೇಡ್ರಿ. ಮಾಯಿಶ್ಚರೈಸರ್ ಹಚ್ಚಿರಿ, ಅಥವಾ ಫೀಡ್ ಮಾಡಿದ ಮೇಲೆ ತಾವು ಮಾಯಿಶ್ಚರೈಸರ್ ಅಥವಾ ಕೆಲವೊಮ್ಮೆ ತಮ್ಮ ವೈದ್ಯರು ಆ್ಯಂಟಿಬಯೋಟಿಕ್ ಕೊಡ್ಬೋದು. ಆ ಆ್ಯಂಟಿಬಯೋಟಿಕ್ ಕ್ರೀಮ್ಗಳನ್ನ ಪಾಪು ಫೀಡ್ ಮಾಡಿದ ಮೇಲೆ ಹಚ್ಚಿರಿ. ಆನಂತರ ನೆಕ್ಸ್ಟ್ ಟೈಮ್ ಫೀಡ್ ಮಾಡಬೇಕಾದ್ರೆ ಬಿಸಿ ನೀರಲ್ಲಿ ಬಟ್ಟೆನ ಅದ್ದಿ ನೀಟಾಗಿ ಒಂದೇ ಸಲ ಅಥವಾ ಎರಡು ಸಲ ಒರೆಸ್ಕೊಂಡು, ಆನಂತರ ಹಾಗೆ ನಾನು ಹೇಳಿದಾಗೆ ಬೆಣ್ಣೆ ಅಥವಾ ಲ್ಯಾನೋಲಿನ್ ಕ್ರೀಮ್ ಅಥವಾ ತುಪ್ಪ ಅಥವಾ ಕೊಬ್ಬರಿ ಎಣ್ಣೆ ಅಂತ ಅಂತಕ್ಕಂಥ ಸೇಫ್ ಆಗಿರೋ ಏನಾದರೂ ಲೂಬ್ರಿಕೇಶನ್ ಹಚ್ಕೊಂಡು ತಾವು ಫೀಡ್ ಮಾಡಿ. This is one thing. Second thing, nipple ಪುಲ್ಲರ್ಗಳು ಉಪಯೋಗಿಸ್ಬೇಕಾದ್ರೆ ಈ ಒರಟಾಗಿರ್ತಕ್ಕಂಥ ಸರ್ಫೇಸ್ ಇರ್ತಕ್ಕಂಥ ಕೆಲವರು ಸಿರಿಂಜ್ಗಳನ್ನ ಬಳಸ್ತಾರೆ. ಆ್ಯಕ್ಚುಲಿ ಸಿರಿಂಜ್ಗಳು ಒಳ್ಳೆ ಸಾಧನಗಳಲ್ಲ. ಆ್ಯಕ್ಚುಲಿ ಒಳ್ಳೆ ಸಿಲಿಕಾನ್ಲಿಂದ ಮಾಡಿರ್ತಕ್ಕಂಥ ನಿಪ್ಪಲ್ ಪುಲ್ಲರ್ಗಳು ಬಂದಿದೆ. They are very safe. So ಸಿರಿಂಜ್ಗಳನ್ನ nipple full ಮಾಡೋಕ್ಕೆ ಬಳಸದೆ ತಾವು ನಿಪ್ಪಲ್ ಪುಲ್ಲರ್ಗಳನ್ನ ತಾವು ಬಳಸಿ ಆ ನಿಪ್ಪಲ್ನ ಹೊರಗಡೆ ಬರೋ ಥರ ಮಾಡ್ಬೋದು. ಆ ನಂತರ ಆ ನಿಪ್ಪಲ್ ಹೊರಗಡೆ ಬಂದಾಗ ಮತ್ತೆ ಅದೇ ಪ್ರೆಷರ್ ಇಟ್ಕೊಂಡೇ ಕಿತ್ತಬೇಡಿ. ಸೊ ಪ್ರೆಷರ್ ಕಡಿಮೆ ಮಾಡಿಕೊಂಡು ನಿಧಾನಕ್ಕೆ ತಾವು ಹೊರಗಡೆ ತೆಗಿಬೋದು. ಸೊ ತಮ್ಮ ವೈದ್ಯರ ಹತ್ರ ನೀಟಾಗಿ ಅಡ್ವೈಸ್ ತಗೊಂಡು ನಿಪ್ಪಲ್ ಪುಲ್ನ ಇದು ಮಾಡ್ಬೋದು. ಆ ನಂತರ ಹಾಟ್ ಫೋಮೆಂಟೇಷನ್ ಅಂದರೆ ಬಿಸಿ ನೀರಲ್ಲಿ ಬಟ್ಟೆ ಅದ್ದಿ ಬ್ರೆಸ್ಟ್ ಸುತ್ತಮುತ್ತ ಮತ್ತು ಏರಿಯೋಲಾದ ಸುತ್ತಮುತ್ತ ತಾವು ಕಾವು ಕೊಟ್ಟರೆ ಏನಾಗ್ತದೆ, ಬ್ಲಡ್ ಸಪ್ಲೈ ಇನ್ಕ್ರೀಸ್ ಆಗಿ ತಮಗೆ ರಿಲೀಫ್ ಇರ್ತದೆ. ಸೊ ನಿಮ್ಮ ವೈದ್ಯರು ಏನಾದರೂ ಮಾತ್ರೆ, ಆ್ಯಂಟಿಬಯೋಟಿಕ್ ಮಾತ್ರೆಗಳಾಗಲಿ ಅಥವಾ ಪೇನ್ ಕಡಿಮೆ ಆಗ್ತಕ್ಕಂಥ ಮಾತ್ರೆಗಳಾಗಲಿ ಕೊಟ್ಟಿದ್ರೆ ಖಂಡಿತ ತಗೊಳ್ರಿ. ತಾವು ಬ್ರೆಸ್ಟ್ನ ಗಾತ್ರ ಅಂದರೆ ಸ್ತನಗಳ ಗಾತ್ರ ಬಹಳ ದೊಡ್ಡದಾಗ್ತಾ ಇದೆ, ಹಾಲು ಜಾಸ್ತಿ ಆಗ್ತಾ ಇದೆ, ಹಾಲು ತೆಗಿಯೋಕೆ ಆಗ್ತಾ ಇಲ್ಲ, ಕ್ರ್ಯಾಕ್ ನಿಪ್ಪಲ್ಸ್ ಬಹಳ ಆಗಿದೆ ಅಂದರೆ ಅಗೇನ್ ಒಳ್ಳೆ ಕಂಪನಿಯ ಒಳ್ಳೆ ಕ್ವಾಲಿಟಿಯ ಬ್ರೆಸ್ಟ್ ಪಂಪ್ಗಳು ಬಂದಿದೆ, ಸಿಲಿಕಾನ್ಲಿಂದ ಮಾಡಿದ್ದು, ಒಳ್ಳೆ ಕ್ವಾಲಿಟಿ ಹ್ಯಾಂಡ್ ಅಂದರೆ ಕೈಲಿಂದನೇ ಪಂಪ್ ಮಾಡ್ತಕ್ಕಂಥ ಪಂಪ್ಗಳು ಕೂಡ ಬಂದಿದೆ ಮತ್ತು ಮೆಕ್ಯಾನಿಕಲ್ ಅಂದರೆ ಈ ಎಲೆಕ್ಟ್ರಿಸಿಟಿಯಿಂದ ಮಾಡ್ತಕ್ಕಂಥ ಪಂಪ್ಗಳು ಕೂಡ ಬಂದಿದೆ. ಆ ಪಂಪ್ಗಳನ್ನ ಕೂಡ ಕೆಲವೊಮ್ಮೆ ಕೇವಲ ಅವಶ್ಯಕತೆ ಇದ್ದಾಗ ಮಾತ್ರ ತಾವು ಬಳಸ್ಬೋದು. ಓಕೆ, ಸೊ ಇನ್ನು ಹೆಚ್ಚಿನ ಏನಾದರೂ ಮಾಹಿತಿ ಇದ್ದರೆ ದಯವಿಟ್ಟು ನಿಮ್ಮ ವೈದ್ಯರನ್ನು ಭೇಟಿಯಾಗಿರಿ, ಅಥವಾ ತಮಗೇನಾದರೂ ಇನ್ನೂ ಡೌಟ್ಗಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿದ್ರೆ ನಾನು ಫ್ರೀ ಇದ್ದಾಗ ಉತ್ತರ ನೀಡೋಕ್ಕೆ ಪ್ರಯತ್ನ ಪಡ್ತೀನಿ. Thank you.